ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು 2 ದಿನ ಬಾಕಿ ಇರೋದು, ಅದಕ್ಕೋಸ್ಕರ ವರಮಹಾಲಕ್ಷ್ಮಿ ಹಬ್ಬದ ಪೂಜಾ ವಿಧಾನದ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಮತ್ತು ಕಳಶ ಸ್ಥಾಪನೆಯಿಂದ ಹಿಡಿದು ವಿಸರ್ಜನೆವರೆಗೂ ಯಾವ ರೀತಿ ನಾವು ಮನೆಯಲ್ಲಿ ಪೂಜೆ ಮಾಡಬೇಕು ಅಂತ ಕೂಡ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಇವಾಗ ತಿಳ್ಕೊಂಬಿಡೋಣ. ಎಲೆ, ಅಡಿಕೆ, ಅಡಿಕೆ ಅಂದರೆ ಬಟ್ಲಡಿಕೆ ಬೇಕು, ಮತ್ತು ಅರಿಶಿನ, ಕುಂಕುಮ, ಸುಗಂಧಿ ಪ್ಯಾಕೆಟು, ಮತ್ತು ಬಳೆ ಬೇಕು, ಊದ್ಗಡ್ಡಿ ಬೇಕು. ಊದ್ಗಡ್ಡಿ ಅಂತೂ ಸುವಾಸನೆ ಭರಿತವಾದ ಊದ್ಗಡ್ಡಿಯನ್ನು ತಗೊಳ್ಳಿ. ಮತ್ತು ಕರ್ಪೂರ, ಊಟದ ಎಲೆ, ಗೆಜ್ಜೆ ವಸ್ತ್ರ, ಬಾಳೆ ಕಂಬ, ಶ್ರೀಗಂಧ, ಮತ್ತು ಗೌರಿ ಸಾಮಾನು, ಬ್ಲೌಸ್ ಪೀಸು, ಸೀರೆ, ಮತ್ತು ಅಕ್ಕಿ, ಕೊಬ್ಬರಿ, ಅಚ್ಚಬೆಲ್ಲ, ಮತ್ತು ಡ್ರೈ ಫ್ರೂಟ್ಸು, ಇದಿಷ್ಟು ಕೂಡ ಬೇಕಾಗಿರುವಂಥ ವಸ್ತುಗಳು. ಇನ್ನು ಹೂಗಳಲ್ಲಿ ಗರಿಕೆ, ಮಂದಾರ, ದವನ, ತಾಳೆಗರಿ, ಹೊಂಬಾಳೆ, ತಾವರೆ ಹೂವು, ಪಾರಿಜಾತ, ಮರುಗ, ರೋಸು, ಸಾವಂತಿಗೆ ಹೂವು, ಮತ್ತು ಡೈರಿ ಹೂವು, ತುಳಸಿ, ಕನಕಾಂಬ್ರ, ಲಕ್ಷ್ಮಿಗೆ ಪ್ರಿಯವಾದ ಮಲ್ಲಿಗೆ ಹೂವು ಮತ್ತು ಬಿಲ್ಪತ್ರೆ, ಇದೆಲ್ಲನೂ ಕೂಡ ತಗೋಬೇಕು. ಇದರಲ್ಲಿ ಎಲ್ಲನೂ ತಗೋಬೇಕು ಅಂತ ಏನೂ ಇಲ್ಲ, ನಿಮಗೆ ಶಕ್ತಿಗೆ ಅನುಸಾರ ಒಂದು 5 ಥರ ಹೂವನ್ನ ತಗೊಳ್ಳಿ. ನಲ್ಲಿ ಸುವಾಸನೆ ಭರಿತವಾದ ಹೂಗಳನ್ನು ಇಡಬೇಕು. ನೀವು ಹೂವನ್ನು ಇಟ್ಟರೂ ಅಷ್ಟೇ, ಮತ್ತು ಊದ್ಬತ್ತಿ ಹಚ್ಚಿದ್ರೂ ಅಷ್ಟೇ, ಸುವಾಸನೆ ಭರಿತವಾದ ವಸ್ತುಗಳನ್ನು ಇಡಬೇಕು. ಆಮೇಲೆ ಅಕ್ಷತೆ ಕಾಳು ರೆಡಿ ಮಾಡ್ಕೊಳ್ಳಿ, ಮತ್ತು ಗುಂಡ್ಪಿನ್ ಬೇಕು, ವ್ರತದ ದಾರ ಬೇಕು, ಮತ್ತು ಅಕ್ಕಿ ಹಿಟ್ಟು ರಂಗೋಲಿ ಬಿಡೋದಕ್ಕೆ, ಮತ್ತು 9 ತಟ್ಟೆಗಳು, ಮತ್ತು ಸ್ಕ್ರೀನ್ ಬಟ್ಟೆ, ಇನ್ನು ತಾಂಬೂಲಕ್ಕೆ ಎಲೆ, ಅಡಿಕೆ, ಕಾಯಿನ್ಸ್ಗಳು, ಮತ್ತು ತೆಂಗಿನಕಾಯಿ, ಬಳೆ, ಅರಿಶಿನ, ಕುಂಕುಮ. ನೀವು ತೆಂಗಿನಕಾಯಿ ಕೊಡ್ತೀರಾ ಅಂದರೆ ಬಾಳೆಹಣ್ಣು ಕೊಡೋಂಗೇನಿಲ್ಲ, ಬಾಳೆಹಣ್ಣು ಕೊಡ್ತೀರಾ ಅಂದರೆ ತೆಂಗಿನಕಾಯಿ ಕೊಡೋಂಗೇನಿಲ್ಲ. ನೀವು ಬಾಳೆಹಣ್ಣು ಕೊಡ್ತೀರಾ ಅಂತ ಅಂದರೆ ಎರಡೆರಡು ಬಾಳೆಹಣ್ಣು ಇಡಲೇಬೇಕು. ಮತ್ತು ಬಳೆ ಕೊಡ್ತೀರಾ ಅಂದರೂ ಕೂಡ 4 ಬಳೆ ಕೊಡಬೇಕು. ಯಾವುದೇ ಕಾರಣಕ್ಕೂ ಒಂದು ಬಾಳೆಹಣ್ಣು, 2 ಬಳೆ ಆ ರೀತಿ ಕೊಡೋಕೆ ಹೋಗಬೇಡಿ. ಆದಷ್ಟು ದೇವಿ ಪೂಜೆಗೆ ಅಂತಲೇ ಅಲ್ಲ, ನೀವು ತಾಂಬೂಲಕ್ಕೆ ಕೊಡೋದಿದ್ರೂ ಕೂಡ ಬಟ್ಲಡಿಕೆನ ಉಪಯೋಗಿಸಿ. ಎಲೆ, ಬಟ್ಲಡಿಕೆ, ಕಾಯಿನು ದಕ್ಷಿಣೆಗಾಗಿ, ಮತ್ತು ತೆಂಗಿನಕಾಯಿ, ಬಳೆ, ಅರಿಶಿನ, ಕುಂಕುಮ, ಅರಿಶಿನದ ಕೊಂಬು ಒಂದು, ಅದ್ರ ಜೊತೆಗೆ ಬ್ಲೌಸ್ ಪೀಸು ಕೂಡ ಕೊಡ್ಬೋದು. ಅದು ನಿಮ್ಮ ಶಕ್ತಿಗೆ ಅನುಸಾರ ನೀವು ಮಾಡ್ಕೋಬೋದು. ಈ ರೀತಿ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಪಚ್ಚಕರ್ಪೂರ, ಏಲಕ್ಕಿ, ಲವಂಗ, ಗೋಡಂಬಿ, ಬಾದಾಮಿ ಮತ್ತು ಲಾವಂಚ ಬೇರು ಬೇಕು. ಇನ್ನು ಹಣ್ಣುಗಳಲ್ಲಿ ಬಂದರೆ 5 ಥರ ಹಣ್ಣುಗಳನ್ನ ಇಡ್ಬೋದು. ದಾಳಿಂಬೆ ಹಣ್ಣಂತೂ ಕಂಪಲ್ಸರಿ ಬೇಕೇ ಬೇಕು ಈ ಪೂಜೆಗೆ. ದಾಳಿಂಬೆ, ಆ್ಯಪಲ್ಲು, ಮೂಸಂಬಿ, ಪೈನಾಪಲ್ಲು, ದ್ರಾಕ್ಷಿ, ಸೇಬೆಕಾಯಿ, ಈ ರೀತಿ ನಿಮಗೆ ಯಾವುದು ಸಿಗುತ್ತೋ ಅದು 5 ಹಣ್ಣುಗಳನ್ನು ಇಟ್ಕೋಬೋದು. ಆದರೆ ದಾಳಿಂಬೆ ಹಣ್ಣಂತೂ ಮರೀದಂಗೆ ತಗೊಳ್ಳಿ, ಇದಂತೂ ಕಂಪಲ್ಸರಿ ಇಡಲೇಬೇಕು. ಇದು ತುಂಬಾ ಒಳ್ಳೆಯದು ದೇವಿಗೆ.
ಬಾಳೆಕಂಬ, ಬಾಳೆಗೊನೆ, ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಇದು ಕೂಡ ಬೇಕೇ ಬೇಕು. ಇವಾಗ ಪೂಜೆಗೆ ಯಾವ ರೀತಿ ನಾವು ರೆಡಿ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮನೆಗೆ ಗಂಜ್ಲ ಮತ್ತು ನೀವೇನಾದ್ರು ತೀರ್ಥಕ್ಷೇತ್ರಕ್ಕೆ ಹೋಗಿದ್ರೆ ಅಲ್ಲಿಂದ ತೀರ್ಥ ತಗೊಂಬಂದಿದ್ರೆ, ಅಕಸ್ಮಾತ್ ನಿಮ್ಮ ಮನೆ ಹತ್ರ ಏನಾದರೂ ದೇವಸ್ಥಾನದಿಂದ ತೀರ್ಥಗಳು ತಂದು ಇಟ್ಕೊಂಡಿದ್ರೆ ಆ ತೀರ್ಥನ ಹಾಕ್ಬಿಟ್ಟು ಗಂಜಲ ಹಾಕ್ಬಿಟ್ಟು ಮನೆನ ಶುದ್ಧಿ ಮಾಡಿ. ನೀವೇನು ಮನೆ ಒರೆಸೋದಕ್ಕೆ ಬಕೆಟ್ ಅಂತ ಇಟ್ಕೊಂಡಿರ್ತೀರಲ್ಲ, ಆ ಬಕೆಟ್ಗೆ ಮುಕ್ಕಾಲು ಭಾಗ ನೀರನ್ನು ತುಂಬಿಸ್ಕೊಂಬಿಟ್ಟು ಅದಕ್ಕೆ ಗೋಮೂತ್ರ ಮತ್ತು ತೀರ್ಥಕ್ಷೇತ್ರದಿಂದ ತಂದಿರುವಂಥ ತೀರ್ಥನ ಹಾಕೊಂಡ್ಬಿಟ್ಟು ಮಡಿಯಿಂದ ಶುಚಿ ಮಾಡಬೇಕು. ಬಾಗಿಲ ಹತ್ತಿರನೂ ಕೂಡ ಅಷ್ಟೇ ಗುಡಿಸ್ಬಿಟ್ಟು ನೀವು ನೀರು ಹಾಕಬೇಕು. ನೀರು ಹಾಕಿದ್ದಾದಮೇಲೆ ನಿಮ್ಮ ಮನೆ ಹತ್ರ ಏನಾದರೂ ಹಸು ಸಿಕ್ಕಿದ್ರೆ ಹಸು ಸಗಣಿ ಏನು ಸಿಗುತ್ತಲ್ವ, ಆ ಸಗಣಿನ ತಂದುಬಿಟ್ಟು ನೀವು ಮನೆ ಬಾಗಿಲನ್ನ ಒರೆಸ್ಕೊಳ್ಳಿ. ಅಂದರೆ ಆ ಸಗಣಿಯಿಂದ ಸಾರಿಸ್ಕೊಳ್ಳಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಹಸು ಸಗಣಿಯಿಂದ ಬಾಗಿಲನ್ನ ಸಾರಿಸ್ಬಿಟ್ಟು ಆಮೇಲೆ ರಂಗೋಲಿನ ಹಾಕಬೇಕು. ಹಬ್ಬಕ್ಕೆ ಅಂತ ಏನು ರಂಗೋಲಿ ಹಾಕಬೇಕಂತ ನಿಮ್ಮ ಮನಸ್ಸಿನಲ್ಲಿರುತ್ತೋ ಆ ರಂಗೋಲಿನ ಹಾಕಿ ನೀವು ರೆಡಿ ಮಾಡಿಟ್ಕೊಳ್ಳಿ. ಮತ್ತು ತುಳಸಿ ಗಿಡದ ಹತ್ತಿರನೂ ಕೂಡ ಅಷ್ಟೇ, ಅಲ್ಲೂ ಕೂಡ ಸಗಣಿಯಿಂದ ಸಾರಿಸ್ಬಿಟ್ಟು ಹಬ್ಬದ ರಂಗೋಲಿನ ಹಾಕೊಳ್ಳಿ. ಆಮೇಲೆ ನೀವು ಸ್ನಾನ ಮಾಡಿ ಮಡಿ ಬಟ್ಟೆನ ಉಟ್ಕೊಂಡು ಆಮೇಲೆ ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಳಿ. ಹಬ್ಬದ ದಿನ ಹೊಸ್ಲಿಗೂ ಕೂಡ ನೀವು ಅರಿಶಿನದಿಂದ ಚೆನ್ನಾಗಿ ಹಚ್ಕೋಬೇಕು. ಅಂದರೆ ಅರಿಶಿನಕ್ಕೆ ಸ್ವಲ್ಪ ನೀರನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನು ಕಲಸ್ಕೊಂಡ್ಬಿಟ್ಟು ಹೊಸ್ಲು ಪೂರ್ತಿ ನೀವು ಅರಿಶಿನದಿಂದ ಹಚ್ಕೋಬೇಕು. ಅದಾದಮೇಲೆ ರಂಗೋಲಿನ ಹಾಕೊಳ್ಳಿ. ರಂಗೋಲಿ ಹಾಕಿದ್ದಾದ್ಮೇಲೆ ಅರಿಶಿನ, ಕುಂಕುಮ, ಹೂಗಳಿಂದ ಅಲಂಕಾರವನ್ನು ಮಾಡಿ. ಹಿಂದಿನ ದಿನನೇ ಬಾಗಿಲಿಗೆ ತೋರಣವನ್ನು ಕಟ್ಬಿಡಿ, ಇದಂತೂ ಮರಿಬೇಡಿ. ಆಮೇಲೆ ಹಬ್ಬದ ದಿನ ಗೆಜ್ಜೆ ವಸ್ತ್ರನ ಹಾಕಿ ಬಾಗಿಲಿಗೂ ಕೂಡ ಅಷ್ಟೇ, ಮತ್ತು ತುಳಸಿ ಗಿಡಕ್ಕೂ ಅಷ್ಟೇ. ಮತ್ತು ಹೊಸ್ಲು ಕೆಳಗಡೆ ಸಗಣಿನ ತೊಗೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಬಲಗಡೆ ಒಂದು ಸ್ವಲ್ಪ, ಎಡಗಡೆ ಒಂದು ಸ್ವಲ್ಪ ಸಗಣಿನ ಇಟ್ಕೊಳ್ಳಿ. ಒಂದು ಸಗಣಿ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮನ ಇಟ್ಬಿಟ್ಟು ಅದ್ರ ಮೇಲೆ ನೀವು ಮಣ್ಣಿನ ದೀಪವನ್ನು ಇಡಬೇಕು. 3 ಮಣ್ಣಿನ ದೀಪ ಬೇಕು. ಹೊಸ್ಲತ್ರ 2, ತುಳಸಿ ಗಿಡದ ಹತ್ರ 1. ಆ ಮಣ್ಣಿನ ದೀಪಕ್ಕೂ ಕೂಡ ಗಂಧ, ಅರಿಶಿನ, ಕುಂಕುಮವನ್ನು ಹಚ್ಕೊಳ್ಳಿ. ಅಕಸ್ಮಾತ್ ನೀವು ಈ 3 ದೀಪವನ್ನು, ಅಂದರೆ 3 ಮಣ್ಣಿನ ದೀಪನ ಮೊದಲೇ ನೀವು ರೆಡಿ ಮಾಡಿ ಇಟ್ಕೋಬೋದು. ಅಂದರೆ ಗಂಧ, ಅರಿಶಿನ, ಕುಂಕುಮನ ಹಚ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ನೀವು ಸಗಣಿ ಮೇಲೆ ಇಡ್ಬೋದು. ಸಗಣಿ ಮೇಲೆ ಮಣ್ಣಿನ ದೀಪವನ್ನು ಇಟ್ಟಾದಮೇಲೆ ಅದಕ್ಕೆ ಎಳ್ಳೆಣ್ಣೆನ ಹಾಕೊಳ್ಳಿ 3 ದೀಪಕ್ಕೂ. ಅದಾದಮೇಲೆ ಒಂದೊಂದು ದೀಪಕ್ಕೂ ಎರಡೆರಡು ಬತ್ತಿನ ಹಾಕ್ಬಿಟ್ಟು ನೀವು ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಆ ದೀಪ ಸುತ್ತಲೂ ಕೂಡ ನೀವು ಹೂವಿನಿಂದ ಅಲಂಕಾರ ಮಾಡ್ಕೊಳ್ಳಿ. ಇನ್ನು ಮಂಟಪನ ರೆಡಿ ಮಾಡಿ ಇಟ್ಕೋಬೇಕು. ಕೆಳಗೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿನ ಹಾಕೊಳ್ಳಿ. ನಿಮಗೆ ಯಾವುದು ಬರುತ್ತೋ ಲಕ್ಷ್ಮಿಗೆ ಪ್ರಿಯವಾದ ರಂಗೋಲಿಗಳನ್ನು ಹಾಕೋಬೋದು. ಕಮಲದ ಹೂವು ಹಾಕೋಬೋದು, ಅಷ್ಟದಳ ಪದ್ಮ ರಂಗೋಲಿ ಹಾಕೋಬೋದು. ನಿಮಗೆ ಯಾವುದು ಈಸಿಯಾಗಿ ಬರುತ್ತೋ ಅದನ್ನು ನೀವು ಹಾಕೋಬೋದು. ಆ ರಂಗೋಲಿಗೂ ಕೂಡ ಅರಿಶಿನ, ಕುಂಕುಮ, ಹೂವನ್ನ ಇಡಬೇಕು. ಇದ್ರ ಮೇಲೆ ಒಂದು ಮಣೆ ಇಟ್ಬಿಟ್ಟು ಅದ್ರ ಮೇಲೆ ಒಂದು ಮುತುಕದ ಎಲೆ ಅಥವಾ ಬಾಳೆ ಎಲೆ ಇಡಬೇಕು. ಅಮ್ಮನ ಬಲಗೈ ಕಡೆ ಬಾಳೆ ಎಲೆಯ ತುದಿ ಬರಬೇಕು, ಇದನ್ನು ನೆನ್ಪಿಟ್ಕೊಳ್ಳಿ. ಆ ಬಾಳೆ ಎಲೆ ಮೇಲೆ 1 ಇಡಿ ಅಥವಾ 3 ಇಡಿ ಅಕ್ಕಿನ ಹಾಕೋಬೇಕು. ನಿಮ್ಮ ಬಲಗೈ ಉಂಗುರದ ಬೆರಳಿನಿಂದ ಶ್ರೀಮ್ ಅಂತ ಬರ್ದ್ಕೊಳ್ಳಿ ಆ ಅಕ್ಕಿ ಮೇಲೆ. ಶ್ರೀಮ್ ಅಂತ ಬರೆದ್ಮೇಲೆ ನೀವು ಅದ್ರ ಮೇಲೆ ತಾಮ್ರದ ಬಿಂದಿಗೆ ಅಥವಾ ನಿಮ್ಮ ಹತ್ರ ಬೆಳ್ಳಿ ಬಿಂದಿಗೆ ಇದ್ದರೆ ಅದನ್ನು ಕೂಡ ಇಡ್ಬೋದು. ಅದರಲ್ಲಿ ನೀರು ತುಂಬಿಸ್ಬಿಟ್ಟು ಇಡಬೇಕು, ಇದನ್ನು ನೆನ್ಪಿಟ್ಕೊಳ್ಳಿ.
ಯಾವುದೇ ಕಾರಣಕ್ಕೂ ಅಕ್ಕಿ ಮೇಲೆ ತಾಮ್ರದ ಬಿಂದಿಗೆನ ಇಟ್ಬಿಟ್ಟು ಇಟ್ಟಾದ್ಮೇಲೆ ನೀವು ನೀರು ತುಂಬಿಸಿ ಇಡಬಾರ್ದು. ನೀವು ಅಕ್ಕಿ ಮೇಲೆ ಇಡೋಕ್ಕಿಂತ ಮುಂಚೆನೆ ತಾಮ್ರದ ಬಿಂದಿಗೆ ತುಂಬ ಗಂಗೆಯನ್ನು ತುಂಬಿಸ್ಬಿಟ್ಟು ಇಡಬೇಕು. ಆ ಕಳಶದ ಒಳಗಡೆ ಅರಿಶಿನ, ಕುಂಕುಮ, ಅಕ್ಷತೆ, ಬಿಡಿ ಹೂಗಳು ಮತ್ತು ಲಾವಂಚ ಬೇರನ್ನು ಹಾಕೊಂಡು ಗಂಗೆಯನ್ನು ಪೂಜೆ ಮಾಡಬೇಕು. ಇವಾಗ ನೀವು ಅಕ್ಕಿ ಮೇಲೆ ಇಡಬೇಕು ಆ ತಾಮ್ರದ ಬಿಂದಿಗೆನ. ಆಮೇಲೆ ಇನ್ನೊಂದು ತಾಮ್ರದ ಬಿಂದಿಗೆಗೆ ಮುಕ್ಕಾಲು ಭಾಗ ಅಕ್ಕಿಯನ್ನು ಹಾಕೋಬೇಕು. ತಾಮ್ರದ ಬಿಂದಿಗೆ ಮೇಲೆ ಮೊದಲು ನೀವು ಏನು ನೀರು ತುಂಬಿಸ್ಕೊಂಡು ಇಟ್ಕೊಂಡಿರ್ತೀರಲ್ಲ, ತಾಮ್ರದ ಬಿಂದಿಗೆ ಮೇಲೆ ಒಂದು ತಾಮ್ರದ ಚೆಂಬನ್ನು ಇಡಬೇಕು. ಅದ್ರ ಮೇಲೇನೆ ಆ ಒಂದು ತಾಮ್ರದ ಚೆಂಬಿನ ಒಳಗಡೆ ಅಕ್ಕಿ ಹಾಕೋಬೇಕು. 6 ಗೋಡಂಬಿ, 6 ಲವಂಗ, 6 ಕವಡೆ ಅಂದರೆ ಯೆಲ್ಲೋ ಕಲರ್ದು, ಒಂದು ಬಟ್ಲಡಿಕೆ, 6 ಗೋಮತಿ ಚಕ್ರ, 6 ಬಾದಾಮಿ, 6 ಕಮಲದ ಬೀಜ ಮತ್ತು ಒಂದು ಬೆಳ್ಳಿ ಕಾಯಿನು, ಅಥವಾ ಬೆಳ್ಳಿ ಕಾಯಿನ್ ಇಲ್ಲ ಅಂತ ಅಂದರೆ 5 ರೂಪಾಯಿದು ಗೋಲ್ಡ್ ಕಾಯಿನ್ ಆದರೂ ಪರವಾಗಿಲ್ಲ, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೀವು ಆ ಅಕ್ಕಿ ಒಳಗಡೆ ಹಾಕೋಬೇಕು. ಅಕ್ಕಿ ಒಳಗಡೆ ಹಾಕಿದ್ದಾದಮೇಲೆ ಅದಕ್ಕೆ ಒಂದು ಚಿನ್ನದ ಮೂಗುತಿ ಹಾಕಿ, ಅಂದರೆ ನೀವು ನಿಮ್ಮ ಹತ್ರ ಯಾವುದು ಚಿಕ್ಕದೇ ಇದ್ರೂ ಪರವಾಗಿಲ್ಲ, ಒಂದು ಚಿನ್ನದ ಒಡವೆನ ಅದರೊಳಗಡೆ ಹಾಕಲೇಬೇಕು. ಇನ್ನು ಇದ್ರ ಜೊತೆಗೆ 6 ಏಲಕ್ಕಿನ ಹಾಕೋಬೇಕು. ಯಾವುದೇ ಕಾರಣಕ್ಕೂ ಇದನ್ನೆಲ್ಲನೂ ಕೂಡ ನೀವು ಮೊದಲು ಏನು ತಾಮ್ರದ ಬಿಂದಿಗೆ ಇಟ್ಕೊಂಡಿರ್ತೀರಲ್ಲ, ಅದಕ್ಕೆ ನೀರನ್ನು ತುಂಬಿಸಿ ಇಟ್ಕೊಂಡಿರ್ತೀರಲ್ಲ, ಅದಕ್ಕೆ ಇದನ್ನೆಲ್ಲ ಹಾಕಬಾರ್ದು. ಯಾಕಂದರೆ ನೀರಲ್ಲಿ ಹಾಕಬಾರ್ದು ಅದನ್ನು. ಯಾಕಂದರೆ ನೀರಲ್ಲಿ ಹಾಕಿ ಅದು ವೇಸ್ಟ್ ಮಾಡಬಾರ್ದು. ಅಮ್ಮನ ಪ್ರಸಾದ ನಾವು ಯಾವಾಗಲೂ ತಿನ್ನಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವಾಗ ಈ ಒಂದು ಕಳಶಕ್ಕೆ 5 ವಿಳೆದೆಲೆ ಇಟ್ಕೋಬೇಕು. ಮುರಿದಿರಬಾರ್ದು, ತೂತಾಗಿರಬಾರ್ದು, ಹುಳ ಕಚ್ಚಿರಬಾರ್ದು. ಏಕೆಂದರೆ ಅಮ್ಮನ ಸ್ವರೂಪ ಅಲ್ವಾ, ಅದು ಆಶೀರ್ವಾದ ಸಿಗೋದಿಲ್ಲ, ಅದಕ್ಕೋಸ್ಕರ. ತೆಂಗಿನಕಾಯಿಗೆ ಹಿಂದಿನ ದಿನ ನೀವು ಅರಿಶಿನ ಹಚ್ಬಿಟ್ಟು ಕುಂಕುಮದಿಂದ ರೆಡಿನ ಮಾಡ್ಕೊಳ್ಳಿ. ಯಾವ ರೀತಿ ತೆಂಗಿನಕಾಯಿಗೆ ಅಲಂಕಾರವನ್ನು ಮಾಡಬೇಕೋ ಆ ರೀತಿ ನೀವು ಮಾಡ್ಕೋಬೋದು. ಅಕಸ್ಮಾತ್ ನೀವು ತೆಂಗಿನಕಾಯಿಗೆ ಮುಖವಾಡವನ್ನು ಇಡ್ತೀರಾ ಅಂತ ಅಂದರೆ ಹಿಂದಿನ ದಿನನೇ ನೀವು ಮುಖವಾಡಕ್ಕೆ ಅಲಂಕಾರವನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಬಿಡಿ. ದೇವಿಗೆ ಆದಷ್ಟು ಒಂದು ಮೂಗ್ಬಟ್ಟು ಮತ್ತು ಓಲೆ, ಇದು ಚಿಕ್ಕದೇ ಆದರೂ ಪರವಾಗಿಲ್ಲ, ಚಿನ್ನದ್ದೇ ಹಾಕಿ, ಯಾವುದೇ ಥರ ಆರ್ಟಿಫಿಷಿಯಲ್ ಎಲ್ಲ ಹಾಕೋದಕ್ಕೆ ಹೋಗ್ಬೇಡಿ. ಇನ್ನು ನಿಮ್ಮ ಹತ್ರ ಚಿಕ್ಕದೇ ಚಿನ್ನದ ತಾಳಿ ಇದ್ದರೆ ಅದನ್ನು ದೇವಿಗೆ ಹಾಕಿ, ಅಥವಾ ಅರಿಶಿನ ಕೊಂಬನ್ನು ಕೂಡ ನೀವು ಕಟ್ಬೋದು ತಾಳಿ ರೂಪದಲ್ಲಿ. ನೀವು ದೇವಿ ಮುಂದೆ ಎಷ್ಟು ತಟ್ಟೆನ ಇಡ್ತೀರಾ ಅಂತ ಮೊದಲೇ ಯೋಚನೆ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. 3 ತಟ್ಟೆ, 5 ತಟ್ಟೆ, 9 ತಟ್ಟೆ, 11 ತಟ್ಟೆ ಈ ರೀತಿ ಕೂಡ ಇಡ್ಬೋದು. ಒಂದು ತಟ್ಟೆನಲ್ಲಿ 3 ಅಚ್ಚು ಬೆಲ್ಲ ಇಡಬೇಕು. ಯಾವುದೇ ಕಾರಣಕ್ಕೂ ಉಂಡೆ ಬೆಲ್ಲ ಇಡಬಾರ್ದು, ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. 3 ಅಚ್ಚು ಬೆಲ್ಲನ ಇಡಬೇಕು. 3 ಅಚ್ಚು ಬೆಲ್ಲ, 3 ಕೊಬ್ಬರಿ. ಕೊಬ್ಬರಿ ಕೂಡ ಅಷ್ಟೇ ಒಡೆದಿರಬಾರ್ದು, ಪೂರ್ಣವಾಗಿ ಕೊಬ್ಬರಿನ ಇಡಬೇಕು. ಇನ್ನು ಮಿಕ್ಕಿ ತಟ್ಟೆನಲ್ಲಿ ಹಣ್ಣುಗಳನ್ನು ಜೋಡಿಸ್ಕೋಬೋದು, ಆಮೇಲೆ ನೈವೇದ್ಯಕ್ಕೆ ಜೋಡಿಸ್ಕೋಬೋದು, ಮತ್ತು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ನೀವು ಇಡಲೇಬೇಕು. 33 ಕಾಯಿನ್ಸ್ನ ಇಡಬೇಕು. ಆಮೇಲೆ ದುಡ್ಡಿನ ಕಂತೆ ಇಡ್ತೀರಾ ಅಂದರೆ ಯಾರಿಗೂ ಕಾಣದೇ ಇರೋ ರೀತಿಲಿ ದುಡ್ಡಿನ ಕಂತೆನ ಇಡಬೇಕು. ಇದನ್ನು ಕೂಡ ನೆನಪಿನಲ್ಲಿ ಇಟ್ಕೊಳ್ಳಿ.
ಇನ್ನು ನೈವೇದ್ಯಕ್ಕೆ ಪುಳಿಯೋಗರೆ, ಕೋಸಂಬರಿ, ಚಿತ್ರಾನ್ನ, ಸಜ್ಜಿಗೆ, ಆ ಸಮಯದಲ್ಲಿ ನಿಮಗೆ ಯಾವುದು ನೈವೇದ್ಯ ಮಾಡೋದಕ್ಕಾಗುತ್ತೋ ಒಂದು ಸ್ವಲ್ಪ ಮಾಡಿ ಇಡ್ಬೋದು. ಇದ್ಯಾವುದೂ ಆಗಲ್ಲ ಅಂತ ಅಂದರೆ ಬಿಸಿ ಹಾಲಿಗೆ ಒಂದು ಸ್ವಲ್ಪ ಸಕ್ಕರೆನ ಹಾಕ್ಬಿಟ್ಟು ಅದನ್ನೇ ಕೂಡ ನೀವು ನೈವೇದ್ಯವನ್ನು ಮಾಡ್ಬೋದು ಆ ಕ್ಷಣಕ್ಕೆ. ನಲ್ಲಿ 4 ಗಂಟೆಯಿಂದ 5 ಗಂಟೆ ಒಳಗಡೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆಯನ್ನು ಮಾಡ್ಕೋಬೇಕು. ಅಂದರೆ ವರಮಹಾಲಕ್ಷ್ಮಿ ಪೂಜೆಯನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ 4 ಗಂಟೆಯಿಂದ 5 ಗಂಟೆ ಒಳಗಡೆ ಮಾಡ್ಕೋಬೇಕು. ಒಂದು ಸಮಯದಲ್ಲಿ ನಿಮಗೆ ಯಾವುದೂ ನೈವೇದ್ಯ ಮಾಡೋದಕ್ಕಾಗಲ್ಲ ಅಂತ ಅಂದರೆ ಬಿಸಿ ಹಾಲಿಗೆ ಒಂದು ಸ್ವಲ್ಪ ಸಕ್ಕರೆನ ಹಾಕ್ಬಿಟ್ಟು ನೀವು ನೈವೇದ್ಯವನ್ನು ಮಾಡ್ಬೋದು ಆ ಸಮಯಕ್ಕೆ. ಮೊದಲು ಹೊಸ್ಲತ್ತಿರ ಇಟ್ಟಿರುವಂಥ ಮಣ್ಣಿನ ದೀಪವನ್ನು ಹಚ್ಕೊಂಡ್ಬಿಟ್ಟು ದೀಪ ಹಚ್ಬಿಟ್ಟು ಆಮೇಲೆ ಅಲ್ಲಿ ಊದ್ಬತ್ತಿಯಿಂದ ಬೆಳಗ್ಬಿಟ್ಟು ಕರ್ಪೂರದ ಆರತಿ ಮಾಡಿಬಿಟ್ಟು ತುಳಸಿ ಗಿಡಕ್ಕೂ ದೀಪವನ್ನು ಹಚ್ಕೊಂಡು ಆರತಿನ ಮಾಡಿಬಿಟ್ಟು ಆಮೇಲೆ ನೀವು ಒಳಗಡೆ ಬಂದ್ಬಿಟ್ಟು ದೇವಿಗೆ ದೀಪವನ್ನು ಹಚ್ಕೋಬೇಕು. ಈ ರೀತಿ ನೈವೇದ್ಯವನ್ನು ಮಾಡ್ಕೊಂಡ್ಬಿಟ್ಟು ಮೊದಲು ನೀವು ಪೂಜೆಯನ್ನು ಮುಗಿಸ್ಕೊಂಬಿಡಿ. ಪರಿಮಳ ಭರಿತವಾದ ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಅಂದರೆ ಮಲ್ಲಿಗೆ ಹೂವು, ದವನ, ಮರುಗ, ಸಾವಂತಿಗೆ ಹೂವು, ಡೈರಿ ಹೂವು, ದಾಸವಾಳ, ಇನ್ನು ನಿಮಗೆ ಯಾವ ರೀತಿ ಶಕ್ತಿ ಇದೆಯೋ ಆ ರೀತಿ ನೀವು ದೇವಿಗೆ ಹೂಗಳಿಂದ ಅಲಂಕಾರವನ್ನು ಮಾಡ್ಕೋಬೋದು. ಇನ್ನು ಅಮ್ಮನಿಗೆ ಮಡ್ಲಕ್ಕಿ ಕಟ್ಟಬೇಕು. ಒಂದು ಬಿಳಿ ಬಟ್ಟೆ ತಗೊಳ್ಳಿ, ಆ ಬಿಳಿ ಬಟ್ಟೆಗೆ ಅಕ್ಕಿ ಹಾಕೊಳ್ಳಿ. ಒಂದಿಡಿ, ಮೂರಿಡಿ, ನಿಮ್ಮ ಶಕ್ತಿಗೆ ಅನುಸಾರ ನೀವು ಅಕ್ಕಿಯನ್ನು ಹಾಕೊಳ್ಳಿ. ಅದಕ್ಕೆ ಎಲೆ, ಬಟ್ಲಡಿಕೆ 2 ಹೂವು, ಒಂದು ಅಚ್ಚಬೆಲ್ಲ, ಒಂದು ಕೊಬ್ಬರಿ, ಅರಿಶಿನ ಕುಂಕುಮದ ಪ್ಯಾಕೆಟು, ಬಳೆ, ತೆಂಗಿನಕಾಯಿ, ಬ್ಲೌಸ್ ಪೀಸು, ಒಂದು 11 ರೂಪಾಯಿ ದಕ್ಷಿಣೆ, ಇದನ್ನ ಇಟ್ಬಿಟ್ಟು ನೀವು ಪೂಜೆನ ಮಾಡ್ಕೊಂಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನು, ಆ ಕೋರಿಕೆನ ಆ ದೇವಿಗೆ ನೀವು ಹೇಳ್ಕೊತ ನೀವು ಅದನ್ನು ಪೂಜೆ ಮಾಡ್ಕೊಂಬಿಟ್ಟು ಆಮೇಲೆ 3 ಗಂಟನ್ನ ಕಟ್ಬಿಟ್ಟು ಆ ದೇವಿಯ ಪಕ್ಕದಲ್ಲಿ ಇಡಬೇಕು. ಇದು ಕೂಡ ಅಷ್ಟೇನೆ, ಯಾರಿಗೂ ಕೂಡ ಕಾಣಿಸ್ಬಾರ್ದು, ಇದನ್ನ ನೆನ್ಪಿಟ್ಕೊಳ್ಳಿ. ಈ ಒಂದು ಮಡ್ಲಕ್ಕಿ ಏನು ಕಟ್ಟಿರ್ತೀವಲ್ಲ ಆ ಒಂದು ಮಡ್ಲಕ್ಕಿ ಕಟ್ಟು ಮತ್ತೆ ನೀವು ಇಟ್ಟಿರುವಂಥ ದುಡ್ಡಿನ ಕಂತೆ, ಇದೆರಡೂ ಕೂಡ ಯಾರಿಗೂ ಕೂಡ ಕಾಣಿಸ್ಬಾರ್ದು, ಅದು ನಿಮಗೆ ಮಾತ್ರ ಗೊತ್ತಿರಬೇಕು, ಇದನ್ನ ನೆನ್ಪಿಟ್ಕೊಳ್ಳಿ. ದೇವಿಗೆ ಮಡ್ಲಕ್ಕಿ ಕಟ್ಟಿದಾದ್ಮೇಲೆ ದೇವಿಯ ಸೀರೆ ಏನಿರುತ್ತಲ್ವ ಆ ನೆರಿಗೆ ಕೆಳಗಡೆ ನೀವು ದೇವಿಗೆ ಅಂತ ಕಾಲುಂಗುರವನ್ನು ಇಡಬೇಕು. ಅಂದರೆ ಬೆಳ್ಳಿದೇ ಆಗಿರಬೇಕು, ಕಾಲುಂಗುರವನ್ನು ಇಡಲೇಬೇಕು. ಇದಂತೂ ಮರೆಯೋದಕ್ಕೆ ಹೋಗಬೇಡಿ. ನಾನು ಎಷ್ಟೋ ಮನೆಯಲ್ಲಿ ನೋಡಿದ್ದೀನಿ, ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡುವಂಥ ಮನೆಯಲ್ಲಿ ಯಾರೂ ಕೂಡ ಈ ಕಾಲುಂಗುರವನ್ನು ಇಡೋದಿಲ್ಲ. ಅಂದರೆ ಅವ್ರಿಗೆ ಗೊತ್ತಿಲ್ಲದೇನೂ ಇರ್ಬೋದು, ಅದಕ್ಕೋಸ್ಕರ ನಾನು ನಿಮಗೆ ಮೊದಲೇ ಹೇಳ್ತಾ ಇದ್ದೀನಿ. ಅಮ್ಮನೂ ಕೂಡ ಒಂದು ಮುತ್ತೈದೆನೇ ಅಲ್ವಾ, ಅದಕ್ಕೋಸ್ಕರ ನಾವು ಕಾಲುಂಗುರವನ್ನು ಇಡಲೇಬೇಕು. ನೀವು ವ್ರತದ ದಾರನ ರೆಡಿ ಮಾಡಿಟ್ಕೊಳ್ಳಿ. 16 ಗಂಟನ್ನು ಹಾಕಿ ಮಧ್ಯಕ್ಕೆ ಒಂದು ಹೂನ ಇಟ್ಬಿಟ್ಟು ಗಂಟು ಕಟ್ಟಿ ಇಟ್ಕೋಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಪೂಜೆ ಮಾಡ್ತಿರೋದ್ರಿಂದ ಬೆಳಗ್ಗೆ ಒಂದು ದೀಪಾರಾಧನೆ ಮಾಡ್ಕೊಳ್ಳಿ, ಮತ್ತು ಸಂಜೆಗೆ ಒಂದು ದೀಪಾರಾಧನೆನ ಮಾಡ್ಕೊಳ್ಳಿ. ಬೆಳಗ್ಗೆ ನೀವು ತಂಬಿಟ್ಟಿನ ಆರತಿ ಅಥವಾ ಬೆಲ್ಲದ ದೀಪಾರಾಧನೆನ ಮಾಡ್ಕೊಳ್ಳಿ. ಇನ್ನು ಸಂಜೆಗೆ ನಿಮಗೆ ಗೊತ್ತೇ ಇರುತ್ತೆ, ನಾನು ತುಂಬ ವಿಡಿಯೋದಲ್ಲೂ ಕೂಡ ಶೇರ್ ಮಾಡಿದ್ದೀನಿ, ನೆಲ್ಲಿಕಾಯಿ ದೀಪಾರಾಧನೆ ಅಂತೂ ಮಾಡಲೇಬೇಕು. ಸಂಜೆಗೆ ಕನಕಧಾರ ಸ್ತೋತ್ರವನ್ನು ಓದ್ಬಿಟ್ಟು ನೆಲ್ಲಿಕಾಯಿ ದೀಪಾರಾಧನೆನ ಮಾಡಲೇಬೇಕು.
ಅಂದರೆ ನೀವು ನೆಲ್ಲಿಕಾಯಿ ದೀಪವನ್ನು ಹಚ್ಬಿಟ್ಟು ದೇವಿಗೆ ಬೆಳಗಿದ್ದಾದಮೇಲೆ, ಅಂದರೆ ಆರತಿ ಮಾಡಿದ್ದಾದಮೇಲೆ ಕನಕಧಾರ ಸ್ತೋತ್ರವನ್ನು ಓದಬೇಕು. ಈ ನೆಲ್ಲಿಕಾಯಿ ದೀಪವನ್ನು ಸಂಜೆ ಮಾಡುವಂಥದ್ದು. ಯಾವುದೇ ಪೂಜೆ ಆದರೂ ಯಾವುದೇ ವ್ರತ ಆದರೂ ಮೊದಲು ನಾವು ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕಲ್ವ, ಅದಕ್ಕೋಸ್ಕರ ಗಣಪತಿ ಇರಲೇಬೇಕಲ್ವ. ಅದಕ್ಕೋಸ್ಕರ ವರಮಹಾಲಕ್ಷ್ಮಿ ಹಬ್ಬದ ದಿನ ನೀವೇನು ಮಾಡಿ ಅಂತಂದರೆ ಸ್ವಲ್ಪ ಸಗಣಿ ತಗೊಳ್ಳಿ. ಸ್ವಲ್ಪ ಸಗಣಿ ತೊಗೊಂಡ್ಬಿಟ್ಟು ಆ ಸಗಣಿ ಮಧ್ಯಕ್ಕೆ ಹೋಲ್ ಮಾಡ್ಕೋಬೇಕು. ಆ ಹೋಲ್ ಮಧ್ಯದಲ್ಲಿ 21 ಗರಿಕೆನ ಇಡಬೇಕು. ಸಗಣಿ ಮಧ್ಯಕ್ಕೆ 21 ಗರಿಕೆನ ಸಿಗಿಸ್ಬೇಕು. ಸಿಕ್ಸಿದಾದ್ಮೇಲೆ ಮಹಾಲಕ್ಷ್ಮಿನ ಕೂರಿಸಿರ್ತೀರಲ್ಲ, ಆ ಮಹಾಲಕ್ಷ್ಮಿಯ ಮುಂದೆ ಈ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಚಿಕ್ಕದೇ ಆದ್ರೂ ತಾಮ್ರದ ಪ್ಲೇಟ್ನ ತಗೊಳ್ಳಿ. ಆ ತಾಮ್ರದ ಪ್ಲೇಟಿಗೆ ಗಂಧ, ಅರಿಶಿನ, ಕುಂಕುಮವನ್ನು ಹಚ್ಕೊಂಡು ಬಿಡಿ ಹೂಗಳಿಂದ ಆ ತಟ್ಟೆಗೆ ಅಲಂಕಾರ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಒಂದು ವಿಳೆದೆಲೆ ಇಡಿ. ಆ ವಿಳೆದೆಲೆ ಮೇಲೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಬಿಟ್ಟು ಅದ್ರ ಮೇಲೆ ನೀವು ಗಣಪತಿ ಅಂತ ನೀವೇನು ಮಾಡ್ಕೊಂಡಿದ್ದೀರೋ ಆ ಸಗಣಿ ಗರಿಕೆಯನ್ನು ಇಡಬೇಕು. ಮೇಲೆ ಅರಿಶಿನ ಕುಂಕುಮ ಹೂಗಳಿಂದ ಗಣಪತಿಗೆ ಅಲಂಕಾರವನ್ನು ಮಾಡಿ. ಆಮೇಲೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಗಣಪತಿಗೂ ಕೂಡ ವರಮಹಾಲಕ್ಷ್ಮಿಗೂ ಕೂಡ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ತುಪ್ಪದ ದೀಪವನ್ನು ಹಚ್ಚಬೇಕು. ದೀಪ ಹಚ್ಚುವಾಗಲೂ ಕೂಡ ನಾನು ಎಲ್ಲ ವಿಡಿಯೋದಲ್ಲೂ ಕೂಡ ಹೇಳ್ತಾ ಬಂದಿದ್ದೀನಿ, ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಬೆಂಕಿ ಪೊಟ್ಟಣದಿಂದ ನೀವು ದೀಪವನ್ನು ಹಚ್ಕೋಬೇಡಿ. ಊದ್ಗಡ್ಡಿ ತಗೊಳ್ಳಿ, ಎರಡು ಊದ್ಗಡ್ಡಿ ತಗೊಳ್ಳಿ. ಅದಕ್ಕೆ ಅರಿಶಿನ ಕುಂಕುಮ ಒಂದು ಬಿಡಿ ಹೂನ ಇಟ್ಕೊಂಡ್ಬಿಟ್ಟು ದೀಪವನ್ನು ಹಚ್ಕೊಳ್ಳಿ. ಅನಂತರ ಗಣಪತಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡ್ಬಿಟ್ಟು ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇದೆ ಅದು ದೇವಿಯ ಮುಂದೆ ಹೇಳ್ಕೊಳ್ಳಿ. ಇದಾದ ನಂತರ ಕೈಯಲ್ಲಿರುವ ಹೂ ಅಕ್ಷತೆಯನ್ನು ದೇವಿಯ ಪಾದದ ಹತ್ತಿರ ಹಾಕಬೇಕು. ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೂ ಅಕ್ಷತೆಯನ್ನ ದೇವರಿಗೆ ತಲೆ ಮೇಲಿಂದ ಹಾಕ್ತಾರೆ. ಇದಂತೂ ಮಾಡಲೇಬಾರ್ದು, ಇದು ತುಂಬಾನೇ ತಪ್ಪು. ನೀವೇ ಒಂದ್ಸಲಿ ಯೋಚನೆ ಮಾಡಿ, ದೇವ್ರಿಗೆ ನಾವು ಹೂ ಅಕ್ಷತೆನ ತಲೆ ಮೇಲಿಂದ ಹಾಕಿದ್ರೆ ನಾವು ದೇವಿಗೆ ಆಶೀರ್ವಾದ ಮಾಡ್ದಂಗೆ ಲೆಕ್ಕ ಬರುತ್ತೆ ಅಲ್ವಾ? ನಾವ್ಯಾರು ಆ ದೇವ್ರಿಗೆ ಆಶೀರ್ವಾದ ಮಾಡೋದಿಕ್ಕೆ? ನೀವೇ ಒಂದ್ಸಲಿ ಯೋಚನೆ ಮಾಡಿ. ನಾವೆಲ್ಲ ಸಾಮಾನ್ಯ ಮನುಷ್ಯರು, ಆ ದೇವರಲ್ಲಿ ನಾವೆಲ್ಲಿ ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹೂ ಅಕ್ಷತೆನ ಯಾವಾಗಲೂ ಕೂಡ ದೇವ್ರಿಗೆ ಪಾದದ ಹತ್ತಿರನೇ ಹಾಕಬೇಕು. ಯಾವುದೇ ಕಾರಣಕ್ಕೂ ತಲೆ ಮೇಲೆ ಹಾಕಬಾರ್ದು. ತಲೆ ಮೇಲೆ ಹಾಕಿದ್ರೆ ನಾವು ದೇವ್ರಿಗೆ ಆಶೀರ್ವಾದ ಮಾಡ್ದಂಗೆ ಲೆಕ್ಕ ಬರುತ್ತೆ. ಈ ತಪ್ಪನ್ನು ನಾವು ಮಾಡಬಾರ್ದು. ಗಣಪತಿಗೆ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಿ ಸಂಕಲ್ಪ ಮಾಡ್ಕೊಂಡಿದ್ದಾದ್ಮೇಲೆ ನೀವು ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಇಡೀ ಹೂಗಳಿಂದನೂ ಕೂಡ ನೀವು ಅಷ್ಟೋತ್ತರವನ್ನು ಮಾಡ್ಕೋಬೋದು ಅಥವಾ ಕುಂಕುಮದಿಂದ ಅರ್ಚನೆ ಮಾಡ್ಕೋಬೋದು. ಬಿಡಿ ಹೂಗಳಂದರೆ ನೀವು ಬೇಕಿದ್ರೆ ಬಿಲ್ಪತ್ರೆಯಿಂದನೂ ಅರ್ಚನೆ ಮಾಡ್ಕೋಬೋದು, ಅಥವಾ ಕೆಂಪು ರೋಸ್ಗಳು ಇರುತ್ತಲ್ಲ ಅದನ್ನು ಅದರಲ್ಲೂ ಕೂಡ ನೀವು ಅರ್ಚನೆಯನ್ನು ಮಾಡ್ಕೋಬೋದು, ಅಥವಾ ಕುಂಕುಮದಿಂದ ಅರ್ಚನೆ ಮಾಡ್ಕೋಬೋದು, ಅಥವಾ ಅಕ್ಷತೆಯಿಂದನೂ ಕೂಡ ಅರ್ಚನೆಯನ್ನು ಮಾಡ್ಕೋಬೋದು. ಇನ್ನು ನೀವು ದಾಳಿಂಬೆ ಹಣ್ಣನ್ನು ಜಾಸ್ತಿ ಏನಾದರೂ ತೊಗೊಂಬಂದು ಇಟ್ಕೊಂಡಿದ್ರೆ ಅದರಲ್ಲೂ ಕೂಡ ಅರ್ಚನೆಯನ್ನು ಮಾಡಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಈ ದಿನ ನೀವು ದಾಳಿಂಬೆ ಹಣ್ಣಿನಿಂದ ಅರ್ಚನೆ ಮಾಡೋದ್ರಿಂದ ಆ ತಾಯಿ ಬೇಗನೆ ಒಲಿತಾರೆ.
ನಿಮಗೆ ಯಾವುದ್ಯಾವ್ದು ಲಕ್ಷ್ಮಿಯ ಮಂತ್ರಗಳು ಸ್ತೋತ್ರಗಳು ಬರುತ್ತೋ ಅದನ್ನೆಲ್ಲನೂ ಕೂಡ ಹೇಳ್ಕೊಳ್ಳಿ. ನೀವೊಂದು ಲಕ್ಷ್ಮೀ ಪೂಜೆ ಮಾಡ್ಕೊಳ್ಳುವಾಗ ಯಾವುದೇ ಕಾರಣಕ್ಕೂ ನಾರಾಯಣರನ್ನು ಮರಿಬಾರ್ದು. ಮೊದಲು ನೀವು ಗಣಪತಿಯನ್ನು ಪ್ರಾರ್ಥನೆ ಮಾಡಿದಾದ್ಮೇಲೆ ಆಮೇಲೆ ನಾರಾಯಣರನ್ನು ನೆನೆಸ್ಕೋಬೇಕು. ನಾರಾಯಣರನ್ನು ನೆನೆಸ್ಕೊಂಡಿದ್ದಾದ್ಮೇಲೆ ಲಕ್ಷ್ಮಿಯನ್ನು ನೆನೆಸ್ಕೋಬೇಕು. ಅಷ್ಟೋತ್ತರಗಳನ್ನು ಮಾಡ್ಕೊಂಡಿದ್ದಾದ್ಮೇಲೆ ನೀವು ಕೊನೆಯಲ್ಲಿ ನೀವು ಕಥೆಯನ್ನು ಓದಬೇಕು. ವರಮಹಾಲಕ್ಷ್ಮಿ ವ್ರತದ ಕತೆ ಅಂತಲೇ ಬುಕ್ಕು ಸಿಗುತ್ತೆ. ಆ ಬುಕ್ನಲ್ಲಿರುವಂಥ ಕಥೆಯನ್ನು ಓದ್ಕೋಬೇಕು. ಕಥೆಯನ್ನು ಓದಿದಾದ್ಮೇಲೆ ನೀವು ಆರತಿಯನ್ನು ಮಾಡ್ಕೊಳ್ಳಿ. ಅಂದರೆ ತಂಬಿಟ್ಟಿನ ಆರತಿ ಆಗಿರ್ಬೋದು ಅಥವಾ ಬೆಲ್ಲದ ದೀಪಾರಾಧನೆ ಆಗಿರ್ಬೋದು. ಈ ರೀತಿ ನೀವು ದೀಪವನ್ನು ಹಚ್ಕೋಬೇಕು. ಆನಂತರ ನೈವೇದ್ಯವನ್ನು ತೋರಿಸ್ಬೇಕು. ನೈವೇದ್ಯವನ್ನು ತೋರಿಸ್ಬಿಟ್ಟು ನೈವೇದ್ಯಂ ಸಮರ್ಪಯಾಮಿ ಅಂತ 3 ಸಲ ಹೇಳ್ಕೊಳ್ಳಿ. ಇದಾದ ನಂತರ ಧೂಪ ದೀಪ ಮಾಡಿ ಅದಾದಮೇಲೆ ತೆಂಗಿನಕಾಯಿನ ಒಡ್ಕೋಬೇಕು. ನೀವು ನಿಂತಿರುವ ಜಾಗದಲ್ಲಿ 3 ಪ್ರದಕ್ಷಿಣೆ ಹಾಕ್ಬಿಟ್ಟು ಮಂಡಿಯೂರಿ ನಮಸ್ಕಾರ ಮಾಡ್ಕೊಳ್ಳಿ ದೇವಿಗೆ. ಆಮೇಲೆ 1 ನಿಮಿಷ ಕೂತ್ಕೊಳ್ಳಿ. ಕೂತ್ಕೊಂಡಿದ್ದಾದ್ಮೇಲೆ ನೀವು ಕೂಡ ಅರಿಶಿನ ಕುಂಕುಮ ಹೂವನ್ನು ಇಟ್ಕೊಳ್ಳಿ. ಇನ್ನೊಂದು ವಿಷಯ ನಾನು ಮರ್ತಿದ್ದೆ, ಪೂಜೆ ಮಾಡುವಾಗ ಯಾವಾಗಲೂ ಕೂಡ ನೀವು ಕೂಡ ಚೆನ್ನಾಗಿ ರೆಡಿಯಾಗಿ ರೇಷ್ಮೆ ಸೀರೆ ಉಟ್ಕೊಂಡು, ಕೈ ತುಂಬ ಬಳೆ ಹಾಕೊಂಡು, ಜಡೆ ತುಂಬ ಹೂವನ್ನು ಮುಟ್ಕೊಂಡು, ಹಣೆ ತುಂಬ ಕುಂಕುಮವನ್ನು ಇಟ್ಕೊಂಡು ನೀವು ಪೂಜೆ ಮಾಡಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಆಮೇಲೆ 1 ನಿಮಿಷ ನೀವು ಕುತ್ಕೊಂಡಿದ್ದಾದಮೇಲೆ ನಿಮಗೆ ಸಾಧ್ಯ ಆದರೆ ನೀವು ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ತುಂಬ ಒಳ್ಳೆಯದು. ನಿಮ್ಮ ಮನೆ ಹತ್ತಿರ ದೇವಸ್ಥಾನ ಇದ್ದರೆ, ಅಂದರೆ ಮಹಾಲಕ್ಷ್ಮಿ ದೇವಸ್ಥಾನ ಇದ್ದರೆ ಖಂಡಿತವಾಗ್ಲೂ ದಂಪತಿ ಸಮೇತರಾಗಿ ನೀವು ದೇವಸ್ಥಾನಕ್ಕೆ ಹೋಗಿ ಮಹಾಲಕ್ಷ್ಮಿ ದರ್ಶನವನ್ನು ಮಾಡಿಕೊಂಡು ಬನ್ನಿ, ತುಂಬಾ ಒಳ್ಳೆಯದು. ಆದರೆ ಯಾವುದೇ ಕಾರಣಕ್ಕೂ ಚಪ್ಪಲಿನ ಹಾಕೊಂಡು ಹೋಗಬೇಡಿ. ನೀವು ಮನೆಯಿಂದ ದೇವಸ್ಥಾನಕ್ಕೆ ಹೋಗ್ತೀರಾ ಅಂದರೆ ನೀವು ನಡ್ಕೊಂಡು ಹೋಗೋದಿದ್ರೂ ಅಷ್ಟೇ ಅಥವಾ ಗಾಡಿನಲ್ಲಿ ಹೋಗೋದಿದ್ರೂ ಅಷ್ಟೇ ಚಪ್ಪಲಿಯನ್ನು ಹಾಕೋಬೇಡಿ. ಹಾಗೆಯೇ ಮನೆಯಿಂದ ದೇವಸ್ಥಾನಕ್ಕೆ ಹಾಗೆ ಬರೀ ಕಾಲಲ್ಲೇ ಹೋಗಿ ಅಲ್ಲಿಂದನೂ ಕೂಡ ಬರೀ ಕಾಲಲ್ಲೇ ಡೈರೆಕ್ಟಾಗಿ ಮನೆಗೆ ಬನ್ನಿ. ಚಪ್ಪಲಿ ಮಾತ್ರ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ದೇವಸ್ಥಾನಕ್ಕೆ ನೀವು ಬರೀ ಕಾಲಲ್ಲೇ ಹೋಗೋದ್ರಿಂದ ಎಷ್ಟೆಲ್ಲ ಒಳ್ಳೇದಾಗುತ್ತೆ ಗೊತ್ತಾ ನಿಮಗೆ? ಈ ವಿಷಯದ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತೀನಿ ನಿಮಗೆ. ಇನ್ನು ದೇವಸ್ಥಾನದಿಂದ ನೀವು ಬಂದಾದಮೇಲೆ ಮನೆಯಲ್ಲಿ ಏನು ಅಡುಗೆ ಮಾಡಬೇಕು ಅದೆಲ್ಲ ಮಾಡಿಬಿಟ್ಟು ಆಮೇಲೆ ಮಧ್ಯಾಹ್ನ ಮತ್ತೆ ದೇವಿಗೆ ಬಾಳೆ ಎಲೆ ಹಾಕಿಬಿಟ್ಟು ಬಾಳೆ ಎಲೆ ಮೇಲೆ ನೀವು ಮಾಡಿದಂಥ ಏನು ಅಡುಗೆ ಮಾಡಿರ್ತೀರಲ್ಲ ಹಬ್ಬದ ಅಡುಗೆ, ಆ ಬಿಸಿ ಬಿಸಿಯಾದ ಹಬ್ಬದ ಅಡುಗೆನ ಮಾಡಿಬಿಟ್ಟು ದೇವಿಗೆ ನೈವೇದ್ಯವನ್ನು ಮಾಡಿ. ಆಮೇಲೆ ಒಂದು 10 ನಿಮಿಷ ಆದಮೇಲೆ ಮನೆಯಲ್ಲಿ ಯಾರಾದರೂ ಸರಿ ಆ ನೈವೇದ್ಯವನ್ನು ಪ್ರಸಾದವಾಗಿ ತಗೊಳ್ಳಿ. ಸಂಜೆಗೂ ಕೂಡ ಅಷ್ಟೇ ಕೈಕಾಲು ಮುಖ ತೊಳ್ಕೊಂಬಿಟ್ಟು ದೇವರಿಗೆ ಊದ್ಬತ್ತಿಯಿಂದ ಬೆಳಗ್ಬಿಟ್ಟು ಆವಾಗ ನೀವು ನೆಲ್ಲಿಕಾಯಿ ದೀಪವನ್ನು ಹಚ್ಕೋಬೇಕು. ನೆಲ್ಲಿಕಾಯಿ ದೀಪವನ್ನು ಹಚ್ಬಿಟ್ಟು ಅದಾದಮೇಲೆ ದೇವಿಗೆ ಬೆಳಗ್ಬಿಟ್ಟು ಅದಾದ ನಂತರ ಕನಕಧಾರ ಸ್ತೋತ್ರವನ್ನು ಹೇಳ್ಕೋಬೇಕು. ಧೂಪ ದೀಪ ಮಾಡಿಕೊಂಡು ಮಂಗಳಾರತಿನ ಮಾಡಿದಾದಮೇಲೆ ಕುಂಕುಮಕ್ಕೆ ಕರೀರಿ. ಕುಂಕುಮಕ್ಕೆ ಎಲ್ಲರೂ ಕೂಡ ಬಂದು ಹೋದಾದಮೇಲೆ ಆಮೇಲೆ ಮತ್ತೆ ದೇವ್ರಿಗೆ ಪೂಜೆ ಮಾಡ್ಕೊಂಬಿಟ್ಟು ಕೆಂಪಾರ್ತಿನ ಮಾಡ್ಕೊಳ್ಳಿ. ನೀವು ಒಂದೇ ದಿನ ಲಕ್ಷ್ಮಿಯನ್ನು ಕೂರಿಸ್ತೀರಾ ಅಂತ ಅಂದರೆ ಆ ದಿನನೇ ರಾತ್ರಿ ಕಳಶವನ್ನು ಕದಲಿಸ್ಬಿಡಿ. ಶುಕ್ರವಾರ ಮಧ್ಯಾಹ್ನದಿಂದ ಹುಣ್ಣಿಮೆ ಕೂಡ ಶುರು ಆಗುತ್ತೆ. ಆದರೂ ಕೂಡ ಏನೂ ತೊಂದರೆ ಇಲ್ಲ. ನೀವು ಮೊದಲಿಂದನೂ ಕೂಡ ಸಂಕಲ್ಪ ಮಾಡ್ಕೊಂಡಿರ್ತೀರ, ನಾನು ಒಂದೇ ಒಂದು ದಿನ ಶುಕ್ರವಾರ ಮಾತ್ರನೇ ನಾನು ಒಂದೇ ದಿನಕ್ಕೆ ನಾನು ಲಕ್ಷ್ಮಿನ ಕೂರಿಸೋದು ಅಂತ ತುಂಬ ವರ್ಷದಿಂದ ಮಾಡ್ಕೊಂಡು ಬಂದಿರೋ ಅಂಥವ್ರು.
ಆ ದಿನನೇ ರಾತ್ರಿ ನೀವು ಕಳಶವನ್ನು ಕದಲಿಸ್ಬೋದು, ಏನೂ ಕೂಡ ತೊಂದರೆ ಇಲ್ಲ. ಕೆಂಪಾರತಿ ಮಾಡಿಬಿಟ್ಟು ದೇವಿಗೆ ದೃಷ್ಟಿನ ತೆಗೆದ್ಬಿಟ್ಟು ಬಾಗಿಲ ಹೊರಗಡೆ ಗೇಟ್ ಹತ್ತಿರ, ಏನು ನೀವು ಬಾಗಿಲು ಹೊರಗಡೆ ಗೇಟ್ ಇರುತ್ತಲ್ಲ, ಆ ಗೇಟ್ ಹತ್ತಿರ ನೀವು ಈ ಕೆಂಪಾರ್ತಿನ ಹಾಕಬೇಕು. ಇದಾದ್ಮೇಲೆ ಕಳಶವನ್ನು 3 ಸಲ ಕದಲಿಸ್ಕೊಳ್ಳಿ. ದೇವಿಯ ಮುಂದೆ ಏನು ದೀಪ ಹಚ್ಚಿರ್ತೀರಲ್ಲ ಅದು ರಾತ್ರಿ ಪೂರ್ತಿ ಉರಿತಾನೆ ಇರಲಿ, ತುಂಬ ಒಳ್ಳೆಯದು ಬೆಳಗ್ಗೆ ಆಗೋವರೆಗೂ ಕೂಡ. 6ನೇ ದಿನ ಶನಿವಾರ ರಾಹುಗಾಲ ಯಮಗಂಡ ಕಾಲ ನೋಡ್ಕೊಂಬಿಟ್ಟು ನೀವು 9:30ರಿಂದ 10:30 ಒಳಗಡೆ ನೀವು ಕಳಶವನ್ನು ತೆಗಿಬೋದು. ಕಳಶವನ್ನು ವಿಸರ್ಜನೆ ಮಾಡಬೇಕಾದ್ರೂ ಅಷ್ಟೇ, ನೀವು ಮತ್ತೆ ಪೂಜೆನ ಮಾಡಿಬಿಟ್ಟು ನೈವೇದ್ಯವನ್ನು ಇಟ್ಬಿಟ್ಟು ಆಮೇಲೆ ಕಳಶವನ್ನು ತೆಗಿಬೇಕು. ಇನ್ನು ದೇವಿಯ ಮುಂದೆ ಏನು ನೀವು ಮಡ್ಲಕ್ಕಿ ಇಟ್ಟಿರ್ತೀರಲ್ಲ ಅದನ್ನು ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಡಿ, ತುಂಬಾ ಒಳ್ಳೆಯದು. ಅರ್ಚಕರಿಗೆ ಇದನ್ನು ಕೊಟ್ಬಿಟ್ಟು ನಿಮ್ಮ ಮನೆಯವರೆಲ್ಲರ ಹೆಸರು ಹೇಳಿಬಿಟ್ಟು ಅರ್ಚನೆ ಮಾಡಿಸ್ಬಿಟ್ಟು ನೀವು ದೇವಿಯ ದರ್ಶನ ಮಾಡಿಕೊಂಡು ಬನ್ನಿ. ಬಾಳೆ ಎಲೆ ಮೇಲೆ ಮತ್ತು ಕಳಶದ ಒಳಗಡೆ ಏನು ಅಕ್ಕಿನ ಹಾಕಿರ್ತೀರಲ್ಲ ಅದನ್ನು ತೆಗೆದ್ಬಿಟ್ಟು ನೀವು ಪೊಂಗಲನ್ನು ಮಾಡ್ಬೋದು. ಇನ್ನು ಡ್ರೈ ಫ್ರೂಟ್ಸು ಇದನ್ನೆಲ್ಲ ನೀವು ಹಾಗೆ ತಿನ್ಕೋಬೋದು. ದೇವಿಗೆ ಸೀರೆ ಏನು ಉಡ್ಸಿರ್ತೀರಲ್ಲ ಅದನ್ನು ಒಂದು 5 ನಿಮಿಷ ನಿಮ್ಮ ಮೈ ಮೇಲೆ ಹಾಕ್ಕೊಂಬಿಟ್ಟು ಆಮೇಲೆ ನೀವು ಬೀರುನಲ್ಲಿ ಎತ್ತಿಟ್ಕೊಳ್ಳಿ. ಕಳಶದ ಒಳಗಡೆ ನೀರಿರುವಂಥದ್ದನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿಬಿಟ್ಟು ಮಿಕ್ಕಿದ್ದು ಅಂದರೆ ಉಳಿದಿರುವಂಥ ನೀರನ್ನು ನೀವು ಗಿಡಗಳಿಗೆ ಹಾಕ್ಬೋದು. ಆದರೆ ಯಾರೂ ಕೂಡ ತುಳಿದೇ ಇರೋ ಜಾಗದಲ್ಲಿ ಆ ನೀರನ್ನು ಗಿಡಕ್ಕೆ ಹಾಕಬೇಕು. ಇನ್ನು ಕಳಶದ ಒಳಗಡೆ ಅಕ್ಕಿನ ಹಾಕಿರ್ತೀರಲ್ಲ ಅದರಲ್ಲಿರುವಂಥ ಚಿನ್ನದ ಒಡವೆನ ಎತ್ತಿಟ್ಕೊಳ್ಳಿ, ಇದಂತೂ ಮರಿಬೇಡಿ. ಇನ್ನು ಗೋಮತಿ ಚಕ್ರ, ಕವಡೆ, ಕಮಲದ ಬೀಜ ಇದನ್ನೆಲ್ಲ ಕ್ಯಾಶ್ ಬಾಕ್ಸ್ನಲ್ಲಿ ಎತ್ತಿಟ್ಕೊಳ್ಳಿ. ಮುಂದಿನ ವರ್ಷಕ್ಕೂ ಮತ್ತು ಪ್ರತಿ ವರ್ಷಕ್ಕೂ ಕೂಡ ಇದನ್ನೇ ಉಪಯೋಗಿಸಿ. ಇನ್ನು 3 ದಿನ ದೇವಿಯನ್ನು ಕೂಡಿಸೋರಾದರೆ ಭಾನುವಾರ ವಿಸರ್ಜನೆ ಮಾಡ್ಬೋದು. ಇನ್ನು ಕಳಶದ ಒಳಗಿರುವ ಅಕ್ಕಿಯನ್ನು ಅದನ್ನು ಪೊಂಗಲ್ ಮಾಡ್ಬೋದು. ಮತ್ತು ಏನು ತಟ್ಟೆನಲ್ಲಿ ಇಟ್ಟಿರುವಂಥ ಹಣ್ಣುಗಳು ಇರುತ್ತಲ್ಲ ಅದನ್ನು ರಸಾಯನ ಮಾಡ್ಬೋದು. ಹೇಗಿದ್ರೂ ಶ್ರಾವಣ ಶನಿವಾರ ಅವತ್ತು ನೀವು ಹಾಲಿನಲ್ಲಿ ಒಂದು ಬಾಳೆ ಎಲೆ ಹಾಕಿಬಿಟ್ಟು ನೀವೇನು ಪ್ರಸಾದ ಮಾಡಿರ್ತೀರಲ್ಲ ಆ ಬಾಳೆ ಎಲೆ ಮೇಲೆ ಬಡಿಸ್ಬಿಟ್ಟು ಆಮೇಲೆ ಪೂಜೆಯನ್ನು ಮಾಡಿಬಿಟ್ಟು ಮನೆ ಮಂದಿ ಎಲ್ಲ ಆ ಪ್ರಸಾದವನ್ನು ತಿನ್ಬೋದು. ತುಂಬಾ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ. ಇದಿಷ್ಟು ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವ ರೀತಿ ಪೂಜೆನ ಮಾಡ್ಕೋಬೇಕು ಅಂತ ಸಂಪೂರ್ಣವಾಗಿ ವಿವರವಾಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮತ್ತು ನಿಮ್ಮ ಪರಿವಾರಕ್ಕೂ ಇರಲಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.